Hi, welcome back to my YouTube channel. ನಾನಿವತ್ತು ನನ್ನ ಅಮ್ಮು ಜೊತೆ ಫಸ್ಟ್ ಟೈಮ್ ಬಸ್ ಜರ್ನಿ ಮಾಡ್ತಾ ಇದ್ದೇನೆ. ಹಾಗೆ ಇದು ಯಾವ ಊರು ಅಂತ ಗೆಸ್ ಮಾಡಿ. ನಿಮಗೇನಾದರೂ ಈ ಊರು ಯಾವುದು ಅಂತ ಗೊತ್ತಿತ್ತ ಗೊತ್ತಿತ್ತು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಿಮಗೆ ಈ ಊರ ಹೆಸರು ಗೊತ್ತಾದರೆ ಇದು ಯಾವ ಸರ್ಕಲ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಬಸ್ ಇಳ್ಕೊಂಡು ವಾಕಬಲ್ ಡಿಸ್ಟೆನ್ಸಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಇದೆ. ಆ ಇನ್ಸ್ಟಿಟ್ಯೂಟ್ ಒಳಗಡೆ ನನ್ನ ಹಾಟ್ ಇದೆ, ಅವ್ರನ್ನ ನಾನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೇನೆ. ಅವರು ಯಾರು ಅಂತಂದರೆ, ಬಂದರು ನೋಡಿ ಇಲ್ಲಿ, my dear Vijju, love you. ಒಂದು ತಿಂಗಳಿಂದ ನನ್ನ ಬೆಸ್ಟಿ ಮತ್ತು ನನ್ನ ಅಮ್ಮನ ತುಂಬ ಮಿಸ್ ಮಾಡ್ಕೊಳ್ತಿದ್ದೆ. ಹಾಗಾಗಿ ಟ್ರ ಬೆಳಗ್ಗೆನೇ ಟ್ರಾವೆಲ್ ಮಾಡಿಕೊಂಡು ನನ್ನ ಅಮ್ಮ ಮತ್ತು ನನ್ನ ಬೆಸ್ಟಿನ ನೋಡಿಕೊಂಡು, ಹಾಗೆ ಆ ಊರಲ್ಲಿ ಹೊಸದಾಗಿ ವಿಶಾಲ್ ಮಾರ್ಟ್ ಓಪನ್ ಆಗಿತ್ತು. ಹೇಗಿದೆ ಅಂತ ನೋಡೋಣ ಅಂತ ಅಂದ್ಕೊಂಡು ನನ್ನ ಬೆಸ್ಟಿ ಮತ್ತು ನನ್ನ ಅಮ್ಮು ಮೂರು ಜನ ನಾವು ಹೋದ್ವಿ. ತುಂಬಾ ಚೆನ್ನಾಗಿತ್ತು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಹಾಕಿದರು. ತುಂಬಾ ಎಂಜಾಯ್ ಮಾಡಿದ್ವಿ ಕೂಡ. ಹಾಗೆ ನಮಗೇನೇನೆಲ್ಲ ಲೈಕ್ ಆಯಿತು ಅದನ್ನೆಲ್ಲನೂ ನಾವು ಪರ್ಚೇಸ್ ಮಾಡ್ಕೊಂಡ್ವಿ. ಹಾಗೆ ನಮ್ಮ ವಿಜ್ಜು ಮೇಡಮ್ ಅವರು ಪ್ಯಾಂಟ್ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಎಲ್ಲ ಪ್ಯಾಂಟ್ಗಳನ್ನು ತೊಗೊಂಡ್ರು. ಹಾಗೆ ಚಿಕ್ಕ ಚಿಕ್ಕ ಕಾಮಿಡಿ ಮಾಡ್ತಾ ನಮ್ಮನ್ನೆಲ್ಲ ನಗಿಸ್ತಾ ಇದ್ದರು ಕೂಡ. ಅವ್ರ ಜೊತೆಗಿದ್ದರೆ ನನಗೆ ಎಷ್ಟು ನಗ್ತೀನಿ ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ನಾನು ಯಾವಾಗಲೂ ನನ್ನ ಬೆಸ್ಟಿಯಾಗಿರ್ತಕ್ಕಂಥ ವಿಜ್ಜು ಮೇಡಮ್ ಹಾಗೆ ನನ್ನ ಅಮ್ಮು ಜೊತೆ ಇರಬೇಕು ಅಂತ ತುಂಬ ಆಸೆ ಪಡ್ತೀನಿ. ಹಾಗೆ ಶಾಪಿಂಗ್ ಮುಗಿದ್ಮೇಲೆ ತುಂಬ ಬಿಸಿಲು, ಸೆಕೆ ಸೆಕೆ ಆಗ್ತಿರೋ ಕಾರಣಕ್ಕೆ ನಾವು ಎಳನೀರು ಕುಡ್ಕೊಂಡ್ವಿ. ಎಳನೀರು ಕುಡ್ಕೊಂಡಾದಮೇಲೆ ಮತ್ತೆ ನಾನು ರಿಟರ್ನ್ ಬೆಂಗಳೂರು ಬಸ್ ಹತ್ತಬೇಕಾಯ್ತು, ಹತ್ಕೊಂಡು ಬಂದೆ. ಇದಾಗಿತ್ತು ನಮ್ಮ ಇವತ್ತಿನ ಮಿನಿ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ವಾಚ್ ಮಾಡಿದ ಎಲ್ಲರಿಗೂ lots of love you. Bye bye.